ಹಾಯ್ ಎಲ್ಲರಿಗೂ. ಈಗ ಇನ್ನೊಂದು ಏನಪ್ಪ ಅಂತಂದ್ರೆ, ಇವನು ಏ ತಿರ್ಗೋ ಇಲ್ಲಿ <laughs> ಅಜಯ್ ಅಂತ. ಅಜಯ್ಗೆ ಇವನು ಹೊಸ್ದಾಗಿ ಬಂದಾನ, ಅವನಿಗೆ ಇಂಗ್ಲೀಷ್ ಏನೂ ಬರ್ತಿರ್ಲಿಲ್ಲ. ಈಗ ನಾನು ಅವನಿಗೆ ಒಂದು ಸ್ವಲ್ಪ ಅಂದರೆ ಎರಡ ಲೈನ್ ಓದ್ತಾನ ಅವನು, ಹೆಂಗೆ ಓದ್ತಾನ ಸ್ವಲ್ಪ ನೋಡ್ರಿ. ನನಗೂ ಅಷ್ಟು ಗೊತ್ತಿಲ್ಲ ಹೆಂಗೆ ಓದ್ತಾನ ಅಂತ ನಾನು ಈಗ ಕೇಳಾತೀನಿ. ಈಗ ನಾನು ಕಲ್ಸಾತಿದ್ದೆ ಅವನಿಗೆ ಒಂದು ಎರಡು, ಅವನ ಹೇಳ್ದಾಕನ ಎರಡು ಲೈನ್ ಓದ್ತೀನಿ, ಹೆಂಗೆ ಓದ್ತೀನಿ ನೋಡು ಅಂತಂದು ಕೇಳಾತನ. ಅವ್ನು ಓದ್ತಾನ, ಬರ್ರಿ ನೋಡು. ಓದ್ತಿ ಅಜಯ್?
ಹಾಂ.
ಹಾಂ, ಓದ್.
The Enchanted Fool. In the Mahabharata, the forest Pandavas lost everything in the game of dice to the
Pandavas lost ಹಾಂ,
Kauravas and
had
had to live in the forest for
12 12.
12. 12.
ಹಾಂ, 12 ಇಯರ್ಸ್ ಐತಿ. ಓದ್ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗ್ಬೇಕು. ಆ ವರ್ಡ್ಸ್ ಬರ್ಕೊಂಡಿಲ್ಲ, ಅದನ್ನ ಹಗಲು ಹಗಲು ಪ್ರಾಕ್ಟೀಸ್ ಮಾಡು. ಒಂದಲ್ಲ 10 ಬಾರಿ ಬಿಟ್ಟು ಬಿಟ್ಟು ಕಲಿ. ಹಾಗೆಲ್ಲ ಬಿಟ್ಟು ಕಲ್ತ್ಯಾರ ನಿಂಗೆ ಪರ್ಫೆಕ್ಟಾಗಿ ಬರ್ತೈತಿ.
ಹಾಂ.
ತಿಳಿತು? ಈಗ ಓದಾಕತ್ತಿ ಈಗ ಅವಾಗ ಅಷ್ಟು ಬರ್ತಿರ್ಲಿಲ್ಲ ನಿಂಗೆ ಓದಕ್ಕೆ. ಈಗ ಒಂದು ಸ್ವಲ್ಪ ಸ್ವಲ್ಪ ಓದಾಕತ್ತಿಲ್ಲ, ಹಂಗೆ ರೂಢಿ ಆಗ್ತೈತಿ.
ಹಾಂ. ಹಾಂ.
ಹಾಂ, ಈಗ ಅಪೂರ್ವ ಹೆಂಗೆ ಓದ್ತಾಳೆ ನೋಡು.
ಹಾಂ.
ಈಗೇನೆಲ್ಲ ಮರ್ತೋಗಿರ್ಬೇಕು ಮಳ್ಳಿ ಈಗೆಲ್ಲ.
ಹಾಂ.
ಅದ ನಂಗೆ ಹೇಳತ್ತೀನಿ, ವರ್ಡ್ಸ್ ಕಲಿ.
ಹಾಂ. ಹಾಂ.
ಇವು ನಿಂಗೆ ಪ್ರೊನೌನ್ಸಿಯೇಷನ್ ಬರಲ್ಲ ನೋಡು, ಬಾಕ್ಸಲ್ಲಿ ಬರ್ಕೊಂತ ಅವ್ನು ಪ್ರಾಕ್ಟೀಸ್ ಮಾಡು, ಜಾಸ್ತಿ ಅವ್ನು ಪ್ರಾಕ್ಟೀಸ್ ಮಾಡು.
ಹಾಂ. ಹಾಂ.
ಹಾಂ, ತಿಳಿತಾ?
ಹಾಂ.
ಹಾಂ, ನೋಡಿದ್ರಲ್ಲ ಇವನು ಹೆಂಗೆ ಓದಿದ್ದ ಅಂತಂದು. ನಾ ಮತ್ತೆ ಎಲ್ಲರಿಗೂ ಹಿಂಗೆ ಕಲಿಸ್ತೀನಿ, ಎಲ್ಲರೂ ಹಿಂಗೆ ಕಲಿತಿದ್ದಾರೆ. ಅವರಿಗೆ ಹೇಗೆ ಈಸಿನೋ ಹಾಗೆ ನಾನು ಕಲಿಸ್ತೀನಿ. ಈಗ ಅವನಿಷ್ಟು ಎರಡು ಲೈನ್ ಓದ್ಯಾನೆ, ಪರವಾಗಿಲ್ಲ, ಕಲಿತಾನ, ಭಾಳ ಕಷ್ಟಪಡ್ತಿದಾನ. ಅವನಿಗೆ ಟಫ್ ಈಗಲೇ. ಅವನು ಈಗ ಎಷ್ಟು ಕ್ಲಾಸ್ ಅಪ್ಪಿ ನೀನು?
ಈಗ ಹೋಗೋದು 9.
9th class. ಅವನಿಗೆ ಒಂದು ಸ್ವಲ್ಪನಾರ ಓದೋ ಒಂಚೂರು ಅದನ್ನು ನಾನು ಕಲಿಸ್ಬೇಕು ಅಂತಂದ್ರೆ ಈಗ 9th standard ಅವ್ನು ಮುಂಚೆನೇ ಕಲಿಬೇಕಿತ್ತು, ಅವ್ನು ಕಲ್ತಿಲ್ಲ. ಯಾವ ಟ್ಯೂಷನಿಗೆ ಹೋಗಿಲ್ಲ ನಪ್ಪಿ ನೀನು? ಯಾವ ಟ್ಯೂಷನಿಗೂ ಇಲ್ಲೇ ಬಂದು.
ಹಾಂ.
ಮನ್ಯಾಗ ಏನು ಮಾಡ್ತಿದ್ದಿ ಮತ್ತೆ?
ಮನ್ಯಾಗ ಹಂಗ ಏನು ಬರ್ತೈತಿ ಅಕ್ಕ, ಓದ್ತೀನಿ ಸ್ವಲ್ಪ ಸ್ವಲ್ಪ.
ಹೇಳ್ಕೊಡ್ತಿ? ಯಾರು ಹೇಳ್ಕೊಡ್ತಿರ್ಲಿಲ್ಲ?
ನಮ್ಮ ಅಣ್ಣ ಹೇಳ್ಕೊಡ್ತಿದ್ದ, ಅದು ಓದ್ತೀನಿ.
ಹಾಂ, ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಅವ್ನು ಹೆಂಗೆ ಕಲಿಬೇಕು ಏನಂತಂದು ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಯಾರು ತಿಳಿಸ್ಕೊಟ್ಟಿಲ್ಲ ಹಂಗೆ.
ಇಲ್ಲ.
ಹಾಂ, ನಾನು ಹಿಂಗೆ ಹೇಳ್ಕೊಡ್ತೇನೆ ಹೆಂಗೆ ಕಲಿಬೇಕು ಏನಂತ, ಅದೇ ರೀತಿ ನೀನು ಕಲಿಬೇಕು. ಹಂಗೆ ಕಲ್ತು ನೀನು ಇಂಪ್ರೂವ್ಮೆಂಟ್ ಆಗ್ತೆ.
ಹಾಂ.
ಆಮೇಲೆ ಎಲ್ಲ ವರ್ಡ್ ಇಂಗ್ಲೀಷ್ ಎಲ್ಲ ಇತ್ತು ಅಂದ್ರೆ ಸ್ವಲ್ಪ ಓದಕ್ಕೆ ಟ್ರೈ ಮಾಡು. ನಿಂಗೆ ಕಾಕಾ ಕಿಕ್ಕಿ ಸ್ವಲ್ಪ ಬರ್ತಾವಲ್ಲ, ಹಂಗೆ ಕೂಡ್ಸೋದಕ್ಕೆ ಟ್ರೈ ಮಾಡು ಆತಾ.
ಹಾಂ, ಹಾಂ.
ಹಿಂಗೆ ಟ್ರೈ ಮಾಡ್ಕೋತಾ ಮಾಡ್ಕೋತಾ ಇದನ್ನ ಮಾಡು, ನೀನು ಪರ್ಫೆಕ್ಟ್ ಓದಾಕ ಎಲ್ಲ ಬರ್ತೈತಿ. ತಿಳಿತು?
ಆಮೇಲೆ ಯಾರಿಗೆ ಏನು ಬರಲ್ಲ ಎಲ್ಲರೂ ಕೇಳ್ಬೋದು, ನಾನು ಹೇಳ್ಕೊಡ್ತೀನಂತ. ನೀನು ಎಷ್ಟು ಓದಿದಿ, ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು ಆತು.
ಹಾಂ.
ಹಾಂ, ಮನ್ಯಾಗ ನಿಮ್ಮ ಅಣ್ಣ ಇರ್ತಾನಲ್ಲ, ಅವ್ನಿಗೆ ನಿಮ್ಮ ಅಣ್ಣ ಇರ್ತಾನಲ್ಲ, ಗೊತ್ತಿಲ್ಲ ಅಂದರೆ ಕೇಳ, ಹೇಳ್ಕೊಡ್ತಾನ.
ಹಾಂ. ಹಾಂ.
ಹಾಂ, ಹೇಳ್ಕೊಡ್ತಾನಲ್ಲ ನಿಂಗೆ.
ಹೇಳ್ಕೊಡ್ತೀನಿ.
ಹಾಂ, ಕೇಳ. ಆಮೇಲೆ ಯಾವ ಟಫ್ ವರ್ಡ್ಸ್ ಅದಾರ ಅವನ್ನ ಜಾಸ್ತಿ ಬೈಹಾರ್ಟ್ ಮಾಡಬೇಕು, ತಿಳಿತು? ಎಲ್ಲರಿಗೂ ಹೇಳೋದ್ರಿಂದ ಒಂದೇ, ಯಾರಿಗೆ ಇಂಗ್ಲೀಷ್ ಟಫ್ ಅನ್ನಿಸ್ತೈತೋ, ಯಾರಿಗೆ ಅಷ್ಟು ಪ್ರೊನೌನ್ಸಿಯೇಷನ್ ಬರಲ್ಲ, ಡಿಕ್ಷನರಿ ತೊಗೊಂಡು ಸರ್ಚ್ ಮಾಡಿ, ಅದರಲ್ಲಿ ಕೊಟ್ಟಿರ್ತಾರೆ. ಅದನ್ನು ಸ್ವಲ್ಪ ರೂಢಿ ಮಾಡ್ಕೋರಿ ಓದೋದನ್ನ, ಏನಪ್ಪ ವರ್ಡ್ಸ್ನ ಜಾಸ್ತಿ ಕಲಿಯೋದನ್ನು, ಸ್ವಲ್ಪ ರೈಟ್ ಮಾಡೋದನ್ನು. ಏನಾರು ಕಲ್ತಿದ್ರಿ ಅಂದ್ರೆ ಅದನ್ನು ಬರೆದು ತೆಗೀರಿ. ಯಾಕೆ ಹೇಳೋ, ಯಾಕೆ ಬರೆದು ತೆಗಿಬೇಕಂತಂದ್ರೆ ಅದು ನೆನಪಿರ್ತೈತಿ, ಮರೆಯೋದಿಲ್ಲ. ಎಲ್ಲರಿಗೂ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಏನಪ್ಪ ಅಂದ್ರೆ ಏನಾರು ಕಲಿಯಾಕತ್ತೀರಿ ಅಂದ್ರೆ ಒಂದ್ಸಲ ಬರೀರಿ, ನೋಡ್ಲಂಗೆ ನೋಡ್ಲಂಗೆ ಬರೀರಿ, ಅದು ನೆನಪಿರ್ತೈತಿ. ನೀವು ಕಲ್ತು ಹಂಗೆ ಬಿಟ್ರಿ ಅಂದ್ರೆ ಮರ್ತೋಕೈತಿ. ಹಂಗೆ ಮಾಡ್ತಾಳೆ ಹೌದಿಲ್ಲ ಶ್ರಾವಣಿ? ಈಕೆ ಹಂಗೆ ಮಾಡ್ತಾಳೆ ಹೌದಿಲ್ಲ? ಈಕೆ ಬರೀ ಕಲಿತಿಯಲ್ಲ, ಹಂಗೆ ಕಲ್ತು ಹಂಗೆ ಇಲ್ಲ, ಕಲಿತಿ ಇಲ್ಲೋ ಪರ್ಫೆಕ್ಟಾಗಿ ಕಲ್ತೆ ಅಂದ್ರೆ ಲಾಸ್ಟ್ ಪೇಜ್ನಾಗ ಒಂದ್ಸರಿ ನೋಡ್ಲಂಗೆ ಬರಿಬೇಕು. ಮತ್ತು ನೀನು ನೋಡಿ ಬರ್ದೆ ಅಂದ್ರೆ ಏನೋ ಕಲ್ತಂಗಾಗಲ್ಲ, ಸುಮ್ಮನೆ ಕಲ್ತಿದ್ದು ವ್ಯರ್ಥ ಆಕೈತೆ ನೋಡು. ನೋಡ್ಲಂಗೆ ಬರಿಬೇಕು, ಸರಿ ಕರೆಕ್ಟ್ ಇದ್ರೆ ನೋಡ್ಕೋಬೇಕು, ತಪ್ಪೈತಂದ್ರೆ ಮತ್ತೆ ಕಲಿಬೇಕು, ಮತ್ತೆ ನೋಡ್ಲಂಗೆ. ಹಂಗಾದ್ರೆ ನೆನ್ಪಿರ್ತೈತೆ, ನೆನ್ಪಿನ ಶಕ್ತಿ ಉಳಿತೈತೆ, ಎಲ್ಲ ನೆನ್ಪಿನ ಶಕ್ತಿ ಉಳಿಯಂಗಿಲ್ಲ. ರೈಟಿಂಗ್ ಮಾಡ್ಬೇಕು ಹೆಚ್ಚು ನೀನು, ನಿಂಗೆ ನೆನಪಿರೋಂಗಿಲ್ಲಲ್ಲ, ಜಾಸ್ತಿ ರೈಟಿಂಗ್ ಮಾಡು ಆತು. ನೋಡಿದ್ರಲ್ಲ ನಮ್ಮ ಹುಡುಗರ ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಪರವಾಗಿಲ್ಲ ಅಂತಂದ್ರೆ ಇನ್ನೂ ಓದ್ಬೇಕು ಪಾಪ ಅವನಿನ್ನ. ನಾ ಓದಿಸ್ತೀನಿ ಅವನಿಗೂ. ಈಗ ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ಬಾಯ್.
ಹಾಂ.